ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬಿಳಿ ಕೂದಲನ್ನು ಕಪ್ಪಾಗಿಸುವ ಮನೆಮದ್ದನ್ನು ನೋಡೋಣ. ಬಿಳಿ ಕೂದಲಾಗಲಿಕ್ಕೆ ಕಾರಣಗಳನ್ನು ಮೊದಲು ತಿಳ್ಕೋಬೇಕು. ಕೆಲವೊಬ್ಬರಿಗೆ ಹೆರಿಡಿಟರಿಯಾಗಿ ಈ ಸಮಸ್ಯೆ ಬರುತ್ತೆ, ಅಂದರೆ ವಂಶಾನುಗತವಾಗಿ ಕೆಲವೊಬ್ಬರಿಗೆ ಸಮಸ್ಯೆ ಬಂದರೆ ಹಾರ್ಮೋನ್ ವ್ಯತ್ಯಾಸಗಳಿಂದ ಈ ಸಮಸ್ಯೆ ಕೆಲವೊಬ್ಬರಲ್ಲಿ ಬರ್ತದೆ. ಹಾರ್ಮೋನ್ ವ್ಯತ್ಯಾಸಗಳು ಅಂತ ಹೇಳಿದ್ರೆ ಮುಖ್ಯವಾಗಿ ಮೆಲನಿನ್ ಅಂತಕ್ಕಂಥ ಒಂದು ಹಾರ್ಮೋನ್. ಆ ಮೆಲನಿನ್ ಹಾರ್ಮೋನ್ ಸೆಕ್ರೇಷನ್ ಯಾವಾಗ ಕಮ್ಮಿ ಆಗುತ್ತೆ ಆವಾಗ ಕೂದಲು ಬೆಳ್ಳಗಾಗಲಿಕ್ಕೆ ಪ್ರಾರಂಭ ಆಗ್ತದೆ. ಆ ಮೆಲನಿನ್ ಹಾರ್ಮೋನು ಇಂಬ್ಯಾಲೆನ್ಸ್ ಆಗಲಿಕ್ಕೆ ಮೂಲ ಕಾರಣ ಅಂದರೆ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿಂದು ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಮಲಬದ್ಧತೆಯನ್ನು ಮಾಡಿಕೊಳ್ಳೋದು. ಆಹಾರ ಪದ್ಧತಿಯಿಂದ ನಮ್ಮ ಶರೀರದಲ್ಲಿ ಹಾರ್ಮೋನ್ಸ್ಗಳ ಇಂಬ್ಯಾಲೆನ್ಸ್ ಆಗ್ತವೆ. ಫಾಸ್ಟ್ ಫುಡ್ಡು, ಜಂಕ್ ಫುಡ್ನಲ್ಲಿರ್ತಕ್ಕಂಥ ಮೋನೋಸೋಡಿಯಂ ಗ್ಲೂಟಮೇಟ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಫ್ಲೇವರ್ಗಳಾಗಿರ್ಬೋದು, ಪ್ರಿಸರ್ವೇಟಿವ್ಗಳಾಗಿರ್ಬೋದು, ಇವೆಲ್ಲವುಗಳು ಏನು ಮಾಡ್ತವೆ ಅಂದರೆ ರಕ್ತದ ಒಂದು ಟಾಕ್ಸಿಸಿಟಿಯನ್ನು ಹೆಚ್ಚಿಸ್ತವೆ. ರಕ್ತದಲ್ಲಿ ಟಾಕ್ಸಿನ್ ಅಂತ ಹೇಳಿದರೆ ಆಮವನ್ನು ಇವು ಹೆಚ್ಚಿಸೋದ್ರ ಮೂಲಕ ರಕ್ತವನ್ನು ಕೆಡಿಸ್ತವೆ. ರಕ್ತ ಕೆಟ್ಟಿತು ಅಂತ ಹೇಳಿದರೆ ಅದೇನಾಗುತ್ತೆ, ನಮ್ಮ ಗ್ರಂಥಿಗಳನ್ನು ಹಾಳು ಮಾಡುತ್ತೆ. ಹಾರ್ಮೋನ್ಸ್ ಗ್ಲ್ಯಾಂಡ್ಸ್ ಅಂತ ಹೇಳ್ತಾರೆ. ಅವುಗಳು ಹಾಳಾದರೆ ಈ ರೀತಿ ಹಾರ್ಮೋನುಗಳ ಅಸಮತೋಲನದಿಂದಾಗಿ ನಮ್ಮಲ್ಲಿ ಕೂದಲಿನ ಸಮಸ್ಯೆ, ಬಿಳಿ ಕೂದಲಿನ ಸಮಸ್ಯೆ, ನೆರೆ ಕೂದಲಿನ ಸಮಸ್ಯೆ ಬರ್ತದೆ. ಹೀಗೆ ಈ ಸಮಸ್ಯೆಯನ್ನು ಸರಿಪಡಿಸ್ಕೊಳ್ಳಿಕ್ಕೆ ನಾವೇನು ಮಾಡಬೇಕು, ಮೊದಲು ಒಳ್ಳೆಯ ಆಹಾರ ತಿನ್ನಬೇಕು. ಸೊಪ್ಪು, ತರಕಾರಿ, ಹಣ್ಣು, ಸಮಯಕ್ಕೆ ಸರಿಯಾಗಿ ಆಹಾರ ತಿನ್ನೋದು, ಸಮಯಕ್ಕೆ ಸರಿಯಾಗಿ ಮಲಗೋದು, ಬೆಳಗ್ಗೆ ಬೇಗ ಏಳೋದು, ಇವನ್ನೆಲ್ಲ ರೂಢಿ ಇಟ್ಕೊಳ್ಬೇಕು. ಇದರ ಜೊತೆಗೆ ಒಂದು ಮನೆ ಮದ್ದನ್ನು ಕೂಡ ಕೂದಲಿಗೆ ತಾವು ಬಳಸ್ಬೋದು. ಅದೇನು ಅಂತ ಹೇಳಿದ್ರೆ ನಿಂಬೆ ರಸ ಮತ್ತು ಶುದ್ಧ ಕೊಬ್ಬರಿ ಎಣ್ಣೆ ಎರಡನ್ನೂ ಮಿಶ್ರಣ ಮಾಡಿ ಸಮ ಪ್ರಮಾಣದಲ್ಲಿ ಪ್ರತಿನಿತ್ಯ ತಲೆಗೆ ಹಚ್ಚಬೇಕು. ಅದನ್ನು ಮೊದಲೇ ಮಿಕ್ಸ್ ಮಾಡಿಡಬಾರ್ದು, ಸೇರಿಸಿಡಬಾರ್ದು. ಯಾವಾಗ ಹಚ್ಕೊಳ್ತಿರಲ್ಲ ಆವಾಗ ಅದನ್ನು ಮಿಶ್ರಣ ಮಾಡ್ಕೊಳ್ಬೇಕು. ನಿಮ್ಮ ತಲೆಗೆ ಎಷ್ಟು ಎಣ್ಣೆ ಬೇಕಾಗುತ್ತೆ ಅದನ್ನು ಒಂದು ನಿಗದಿ ಮಾಡ್ಕೊಳ್ಳೋದು. ಈಗ ಒಂದು ಚಮಚ ಬೇಕಂತ ಹೇಳಿದ್ರೆ ಒಂದು ಚಮಚ ನಿಂಬೆ ರಸ, ಒಂದು ಚಮಚ ಕೊಬ್ಬರಿ ಎಣ್ಣೆ. ಕೂದಲು ಜಾಸ್ತಿ ಇದೆ, ಎರಡು ಮೂರು ಚಮಚ ಎಣ್ಣೆ ಬೇಕಂದರೆ ಅದರ ಸಮ ಪ್ರಮಾಣದಷ್ಟು ಆ ಒಂದು ನಿಂಬೆ ರಸವನ್ನು ಬೆರೆಸಿ ತಲೆಗೆ ಹಚ್ಚಿ ಚೆನ್ನಾಗಿ ರೂಟ್ಗಳಿಗೆ, ಕೂದಲಿನ ರೂಟ್ಸ್ಗಳಿಗೆ ಮಸಾಜ್ ಮಾಡಬೇಕು, ತಳಭಾಗಕ್ಕೆ ಹೋಗೋ ರೀತಿಯಲ್ಲಿ.
ಹಾಗೆ ಮಾಡೋದ್ರಿಂದ ಬೇರು ಸಮೇತವಾಗಿಯೇ ಕೂದಲು ಕಪ್ಪಾಗ್ತಾ ಬರ್ತದೆ. ಈ ಪ್ರಯೋಗವನ್ನು ಒಂಬತ್ತು ತಿಂಗಳು ಮಾಡಿ ನೋಡಿ, ಅದ್ಭುತವಾಗಿರ್ತಕ್ಕಂಥ ಪರಿಹಾರ ನಿಮಗೆ ಸಿಗ್ತದೆ. ಮತ್ತು ಕೂದಲಿಗೆ ನೀವು ಶಾಂಪೂ ಹಾಕಿ ಸೋಪ್ ಹಾಕಿ ತೊಳೆಯೋದ್ರಿಂದ ಅದರಲ್ಲಿರ್ತಕ್ಕಂಥ ಕೆಮಿಕಲ್ಗಳು ನೆರೆ ಕೂದಲಾಗಲಿಕ್ಕೆ ಮೂಲ ಕಾರಣ ಆಗಿರ್ತದೆ. ಅದಕ್ಕಾಗಿ ಶಾಂಪೂ ಸೋಪ್ ಹಾಕಿ ತೊಳಿಬಾರ್ದು. ನೀವು ನೆಲ್ಲಿಕಾಯಿ ಅಥವಾ ಸೀಗೆಕಾಯಿ, ಚಿಗರೆ ಪುಡಿ ಅಥವಾ ಈ ಅಂಟುವಾಳಕಾಯಿ ಪುಡಿಗಳನ್ನು ಬಳಸೋದ್ರ ಮೂಲಕ ತಲೆಯನ್ನು ತೊಳಿಬೋದು. ಹೀಗೆ ಮಾಡೋದ್ರಿಂದ ನಿಮ್ಮಲ್ಲಿ ಈ ನೆರೆ ಕೂದಲಿನ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆದ್ಮೇಲೆ ಕೆಲವೊಂದಿಷ್ಟು ಪ್ರಾಣಾಯಾಮಗಳನ್ನು ಹೇಳ್ತೇನೆ. ಆ ಪ್ರಾಣಾಯಾಮವನ್ನು ಮಾಡೋದ್ರಿಂದ ನಿಮ್ಮಲ್ಲಿ ಬೇಗ ನೆರೆ ಕೂದಲಿನ ಸಮಸ್ಯೆ ಗುಣ ಆಗ್ತದೆ. ಧ್ಯಾನ ಮುದ್ರೆಯಲ್ಲಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕಪಾಲಭಾತಿ ಪ್ರಾಣಾಯಾಮ, ಹಾಗೆ ಅಪಾನ ಮುದ್ರೆ, ಮಧ್ಯದ ಬೆರಳು, ಉಂಗುರ ಬೆರಳು, ಹೆಬ್ಬೆರಳನ್ನು ಸೇರಿಸಿ ಕಪಾಲಭಾತಿ ಪ್ರಾಣಾಯಾಮ ಯಾರು ಮಾಡ್ತಾರೆ, ಕೂದಲು ಬೇಗ ಕಪ್ಪಾಗುತ್ತೆ. ಅದ್ರ ಜೊತೆಗೆ ನಾಡಿ ಶುದ್ಧಿ ಪ್ರಾಣಾಯಾಮ, ಆಮೇಲೆ ಭ್ರಾಮರಿ ಪ್ರಾಣಾಯಾಮ, ಕೊನೆಗೆ ಉಜ್ಜಾಯಿ ಪ್ರಾಣಾಯಾಮ. ಹೀಗೆ ಇವುಗಳನ್ನ ಸರಿಯಾಗಿ ನೋಡಿಕೊಂಡು ಗುರುಗಳ ಮಾರ್ಗದರ್ಶನದಲ್ಲಿ ಕಲಿಬೇಕು ಪ್ರಾಣಾಯಾಮಗಳನ್ನ. ನಾವು ಹೇಳಿದ್ದೇವೆ, ವೈದ್ಯಶ್ರೀ ಚನ್ನಬಸವಣ್ಣ ಅಂತ ಈ ಯೂಟ್ಯೂಬ್ ಚಾನಲ್ನ ನೀವು ಸರ್ಚ್ ಮಾಡಿ ನೋಡಿ. ಆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಈ ಪ್ರಾಣಾಯಾಮಗಳ ಬಗ್ಗೆ ವಿಶೇಷ ಮಾಹಿತಿ ಕೊಟ್ಟಿದ್ದೇವೆ, ಆ ಚಾನಲ್ನಲ್ಲಿ ನೀವು ನೋಡ್ಬೋದು. ಆದರೆ ಮೊದಲು ಕಲಿಬೇಕಂದ್ರೆ ಗುರುಗಳ ಮಾರ್ಗದರ್ಶನ ಇದ್ದರೆ ಒಳ್ಳೆಯದು. ಯಾಕಂದರೆ ಈ ಪ್ರಾಣಾಯಾಮಗಳನ್ನ ಸರಿಯಾಗಿ ಕಲಿಬೇಕಾಗತ್ತೆ. ಸರಿಯಾಗಿ ಕಲಿತ್ರೆ ಪ್ರಾಣಾಯಾಮ, ಇಲ್ಲಾಂದರೆ ಪ್ರಾಣಕ್ಕೆ ಯಮ ಆಗ್ತದೆ. ಈ ಪ್ರಾಣಾಯಾಮಗಳನ್ನ ಮಾಡ್ತಾ ಈ ಮನೆ ಮದ್ದನ್ನು ಮಾಡ್ಕೊಳ್ತಾ ನಿಮ್ಮ ಕೂದಲನ್ನು ಕಪ್ಪಾಗಿ ಸಂಪೂರ್ಣವಾಗಿ ಎಷ್ಟೇ ವಯಸ್ಸಾದರೂ ತಾರುಣ್ಯ ಭರಿತವಾಗಿ ಕಾಣಿಸ್ತಕ್ಕಂಥ ಶಕ್ತಿಯನ್ನು ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಆಶ್ರಮದಲ್ಲಿ ವಿಶೇಷವಾಗಿ ಐದೈದು ದಿವಸದ ಯೋಗ ಶಿಬಿರ ಇರ್ತದೆ. ಬಿ ಪಿ, ಶುಗರು, ಥೈರಾಯ್ಡು ಇಂಥ ಇಂಥ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳಿರ್ತಕ್ಕಂಥವ್ರು ಆ ಶಿಬಿರಗಳಿಗೆ ಐದೈದು ದಿವಸ ಹಾಜರಾಗೋದ್ರ ಮೂಲಕ ತಮ್ಮ ಸಮಸ್ಯೆಗೆ ತೆಗೆದುಕೊಳ್ತಕ್ಕಂಥ ಮಾತ್ರೆಗಳನ್ನು ಐದೈದು ದಿವಸದಲ್ಲಿ ಬಿಟ್ಟಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಹಲವಾರು ಜನರಿಗೆ ಒಂದು ನೂರಕ್ಕೊಂದು ಐವತ್ತು ಅರವತ್ತು ಪರ್ಸೆಂಟಿಗೆ ಐವತ್ತು ಅರವತ್ತು ಪರ್ಸೆಂಟ್ ಜನರಿಗೆ ಈ ಐದು ದಿವಸದ ಶಿಬಿರದಲ್ಲೇ ಮಾತ್ರೆಗಳು ಅನಿವಾರ್ಯವಾಗಿ ಬಿಡತಕ್ಕಂಥ ಪರಿಸ್ಥಿತಿ ಎದುರಾಗ್ತದೆ. ಮತ್ತು ನಾವು ಹೇಳಿರ್ತಕ್ಕಂಥದ್ದನ್ನು ಮುಂದುವರೆಸಿದರೆ ಆ ಐದು ದಿವಸದಲ್ಲೇ ಅದು ಒಳ್ಳೆಯದಾಗಿರ್ತಕ್ಕಂಥದ್ದು ಜೀವನ ಪರ್ಯಂತ ಮಾಡಿದ್ರೆ ಇನ್ನೆಷ್ಟು ಒಳ್ಳೆಯದಾಗಬಾರ್ದು ಅಂತಕ್ಕಂಥ ಒಂದು ಸಂದೇಶವನ್ನು ಅವ್ರಿಗೆ ಕೊಟ್ಟು ಕಳಿಸ್ತೇವೆ.
ಅದಕ್ಕೆ ನೀವು ಕೂಡ ಯೋಗಿಗಳಾಗಬೇಕು. ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕದ ಒಂದು ರಚನೆ ಆಗಬೇಕು, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕರ್ನಾಟಕದ ನಿರ್ಮಾಣ ಆಗಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಕನಸಾಗಿದೆ. ಅದಕ್ಕಾಗಿ ತಾವು ಪ್ರತಿನಿತ್ಯ ನಾವು ಪ್ರತಿನಿತ್ಯ ನಾವು ತಿಳಿದಿರ್ತಕ್ಕಂಥ ವಿಚಾರಗಳನ್ನು ತಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇವೆ. ಈ ಮಾಹಿತಿಯನ್ನು ಎಲ್ಲೆಡೆ ಪ್ರಸಾರ ಮಾಡ್ತಕ್ಕಂಥದ್ದು ತಮ್ಮ ಕರ್ತವ್ಯ ಹಾಗೂ ತಮ್ಮ ಜವಾಬ್ದಾರಿ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ವಿನಂತಿಯನ್ನು ಮಾಡಿಕೊಳ್ತಾ, ಯಾಕಂದರೆ ತಮ್ಮ ಸಹಕಾರ ಇಲ್ಲದೆ ನಾವು ಈ ಒಂದು ಕಾರ್ಯವನ್ನು ನಾವು ಮಾಡಲಿಕ್ಕಾಗೋದಿಲ್ಲ. ತಾವೆಲ್ಲರೂ ಕೈ ಜೋಡಿಸಿದರೆ ಮಾತ್ರ ಸಾಧ್ಯ. ಅದಕ್ಕೆ ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ತಲೆಗೆ ಬಣ್ಣ ಹಚ್ತಾರೆ, ಆ ಬಣ್ಣ ಹಚ್ಚೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಬ್ಲಡ್ ಕ್ಯಾನ್ಸರ್ ಬರ್ತಕ್ಕಂಥದ್ದು, ಸ್ಕಾಲ್ಪ್ ಕ್ಯಾನ್ಸರ್ ಬರ್ತಕ್ಕಂಥದ್ದು, ಕಣ್ಣಿನ ಆರೋಗ್ಯ ಹಾಳಾಗ್ತಕ್ಕಂಥದ್ದು, ಚರ್ಮ ರೋಗಗಳು ಬರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಅದಕ್ಕಾಗಿ ತಲೆಗೆ ಆ ಬಣ್ಣ, ಕೆಮಿಕಲ್ ಬಣ್ಣವನ್ನು ಹಚ್ಚೋದಕ್ಕಿಂತ ಈ ರೀತಿ ನ್ಯಾಚುರಲ್ ಆಗಿ ಸರಿ ಮಾಡ್ಕೊಳ್ಬೋದು ಅಂತಕ್ಕಂಥ ಸಂದೇಶವನ್ನು ಎಲ್ಲರಿಗೂ ರವಾನಿಸಿ, ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಕಾರ್ಯವನ್ನು ಬೆಂಬಲಿಸಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.